ನಮಸ್ಕಾರ, ನಮ್ಮ ಚಾನೆಲ್ಗೆ ಸ್ವಾಗತ. ಸೋಮವಾರ ಏನು ಚಿನ್ನದ ಬೆಲೆ ಕಾನ್ಸ್ಟೆಂಟ್ ಆಗಿತ್ತು ಅಂತ ಹೇಳ್ಬೋದು. ಬಟ್ ಇವತ್ತು ಚಿನ್ನದ ಬೆಲೆ ನಿಮಗೆ ಗುಡ್ ನ್ಯೂಸ್, ಇಳಿಕೆ ಆಗಿದೆ. <laughs> ಎಸ್, ಕೊನೆಗೂ ಚಿನ್ನದ ಬೆಲೆ ಇವತ್ತು ಇಳಿಕೆ ಆಗಿದೆ. ಹಾಗಾದರೆ ಇವತ್ತು ಮಾರುಕಟ್ಟೆಯ ಬೆಲೆ ಎಷ್ಟಿದೆ ಅಂತೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಯಾಕಂದ್ರೆ ತುಂಬ ಇಂಪಾರ್ಟೆಂಟ್ ವಿಡಿಯೋಸ್. ಚಿನ್ನದ ಬೆಲೆ ಇವತ್ತು ದೊಡ್ಡ ಮಟ್ಟದಲ್ಲೇ ಕಮ್ಮಿ ಆಗಿದೆ. ನಮಗೆ ನಾವು ಆವ್ರೇಜ್ ಏನು ಲೆಕ್ಕ ಹಾಕ್ತೀವಿ ಅದಕ್ಕಿಂತ ಮಟ್ಟದಲ್ಲಿ ಕಮ್ಮಿ ಆಗಿದೆ, ನಿಮಗೆ ಅಡ್ವಾಂಟೇಜ್ ಆಗುತ್ತೆ. ಸೊ ಇವತ್ತಿನ ಒಂದು ವಿಷಯನ ತಿಳ್ಕೊಳ್ತಾ ಹೋಗ್ಬಿಡೋಣ. ಇವತ್ತು ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ಕರ್ನಾಟಕದಲ್ಲಿ ಒಂಬತ್ತು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ರೂಪಾಯಿ, ನಿನ್ನೆ ಒಂಬತ್ತು ಸಾವಿರದ ಎಂಟುನೂರ ಎಂಬತ್ಮೂರು ರೂಪಾಯಿ. ಹತ್ತು ಗ್ರಾಮಿನ ಚಿನ್ನ ಒಂಬತ್ತು ಸಾವಿರದ ಎಂಟುನೂರ ಇಪ್ಪತ್ತು ರೂಪಾಯಿ ಇತ್ತು ನಿನ್ನೆ, ಒಂಬತ್ತು ಸಾವಿರದ ಎಂಟುನೂರ ಮೂವತ್ತು ರೂಪಾಯಿ ಇತ್ತು. ನಿನ್ನೆಗೂ ಇವತ್ತಿಗೂ ಹತ್ತು ಸಾವಿರದ ಐವತ್ತು ನಾಲ್ಕು ರೂಪಾಯಿ ಬೆಲೆ ಇಳಿಕೆ ಆಗಿದೆ. ಐನೂರ ನಲವತ್ತು ರೂಪಾಯಿ ಹತ್ತು ಗ್ರಾಮ್ನ ಚಿನ್ನಕ್ಕೆ ನಮಗೆ ಪ್ರೈಸ್ ಡೌನ್ ಆಗಿದೆ. ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನನೂ ಸಹ ನನ್ನ ಪ್ರಕಾರ ಇನ್ನೊಂದು ಸ್ವಲ್ಪ ದಿನದಲ್ಲಿ ಒಂಬತ್ತು ಸಾವಿರಕ್ಕಿಂತ ಕೆಳಗೆ ಬರುತ್ತೆ, ಒಳಗೆ ಹೋಗುತ್ತೆ, ಮತ್ತೆ ವಾಪಸ್ ಎಂಟು ಸಾವಿರ ಬರುತ್ತೆ ಚಾನ್ಸಸ್ ಇದೆ. ಒಂಬೈನೂರ ಹತ್ತು ರೂಪಾಯಿ ಇವತ್ತು ಇವತ್ತಾಗಿದೆ. ನಿನ್ನೆ ಒಂಬೈನೂರ ಅರವತ್ತು ರೂಪಾಯಿ ಇತ್ತು. ಹತ್ತು ಗ್ರಾಮ್ನ ಚಿನ್ನ ಒಂಬತ್ತು ಸಾವಿರದ ನೂರು ರೂಪಾಯಿ ಆಗುತ್ತೆ. ನಿನ್ನೆ ಒಂಬತ್ತು ಸಾವಿರದ ಆರುನೂರು ರೂಪಾಯಿ ಇತ್ತು. ನಿನ್ನೆಗೂ ಇವತ್ತಿಗೂ ಐವತ್ತು ರೂಪಾಯಿ ಇಳಿಕೆ ಆಯಿತು. ಹತ್ತು ಗ್ರಾಮ್ ಚಿನ್ನಕ್ಕೆ ಐನೂರು ರೂಪಾಯಿ ಬೆಲೆ ಇಳಿಕೆ ಆಗಿದೆ. Good move. ಐನೂರ ಹದಿನೆಂಟು ಕ್ಯಾರೆಟ್ ಚಿನ್ನ ಏಳು ಸಾವಿರದ ಮುನ್ನೂರ ಎಪ್ಪತ್ತೆರಡು ರೂಪಾಯಿ, ನಿನ್ನೆ ಏಳು ಸಾವಿರದ ನಾನ್ನೂರ ಹದಿಮೂರು ರೂಪಾಯಿ. ಹತ್ತು ಗ್ರಾಮಿನ ಚಿನ್ನ ಏಳು ಸಾವಿರದ ಮುನ್ನೂರ ಎಪ್ಪತ್ತು ಸಾವಿರ ಏಳು ಸಾವಿರದ ನಾನ್ನೂರ ಮೂವತ್ತು ನಲವತ್ತೊಂದು ರೂಪಾಯಿ ಇಳಿಕೆ ಆಯಿತು. ಅಲ್ಲಿಗೆ ನಾನ್ನೂರ ಹತ್ತು ರೂಪಾಯಿ ಹತ್ತು ಗ್ರಾಮ್ ಚಿನ್ನಕ್ಕೆ ನಮಗೆ ಬೆಲೆ ಇಳಿಕೆಯಾಗಿದೆ. ಇದರ ಜೊತೆಗೆ ನಾವು ಬೆಳ್ಳಿಯ ದರ ನೋಡೋದಾದರೆ ಇವತ್ತಿನ ಒಂದು ಬೆಳ್ಳಿಯ ದರ ನೂರ ಹತ್ತು ರೂಪಾಯಿ. ಕಾನ್ಸ್ಟೆಂಟ್ ಆಗಿ ಒಂದು ನಾಲ್ಕು ದಿನದಿಂದ ನೂರ ಹತ್ತು ರೂಪಾಯಿ ಓಡ್ತಾ ಇದೆ. ಬೆಳ್ಳಿಯ ದರದಲ್ಲಿ ನೀವು ವ್ಯತ್ಯಾಸ ಆಗ್ತಾ ಇಲ್ಲ. ಚಿನ್ನದ ಬೆಲೆ ಕಮ್ಮಿ ಆಯಿತು, ಬೆಳ್ಳಿಯ ದರ ಕಾನ್ಸ್ಟೆಂಟ್ ಆಗಿದೆ. ಸೊ ಇದು ಇವತ್ತಿನ ಚಿನ್ನ ಮತ್ತು ಬೆಳ್ಳಿಯ ದರದ ಬಗ್ಗೆ ನಿಮಗೆ ಒಂದು ಇನ್ಫಾರ್ಮೇಷನ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋಗಳೊಂದಿಗೆ. ನಮಸ್ಕಾರ.